ತ್ರಿಲೋಕ ಮಾತೆ, ಜಗಜಟ್ಟಿ ಮಹಿಷಾಸುರನ ಪ್ರಾಣವನ್ನು ಮೆಟ್ಟಿ ನಿಂತ ಮಹಾತಾಯಿ, ನಿನಗೆ ನನ್ನ ಕೋಟಿ ಕೋಟಿ ನಮನಗಳು ತಾಯಿ. ಹಗಲಿರುಳು ಎನ್ನದೆ ಮಲತಾಯಿ ಸತ್ತಾಗಿ ಬಿದ್ದಿರುವ ಈ ಅಣ್ಣ ತಂಗಿಯರ ಬಾಳು ಕಣ್ಣೀರಿನ ಗೋಳಾಗಿ ಹರಿಯುತ್ತಿದೆ ತಾಯಿ. ನಾವೆಷ್ಟೇ ಕೂಲಿ ನಾಲಿ ಮಾಡಿ ಅವಳ ಪಾದ ಸೇವಕರಾಗಿ ಬಿದ್ದರೂ ಕೂಡ ನಮ್ಮನ್ನ ಕಡೆಗಣಿಸಿ ತನ್ನ ಸ್ವಂತ ಮಗನ ನೋಡುತ್ತಿರುವ ಆ ಮಲತಾಯಿ ಮಠವಿಳಿಸಿ ಈ ಅಣ್ಣ ತಂಗಿರನ್ನ ರಕ್ಷಣೆ ಮಾಡೋ ಭಾರ ನಿನ್ನನ್ನೇ ಕೂಡಿದೆ ತಾಯಿ, ನಿನ್ನನ್ನೇ ಕೂಡಿದೆ.
ಶೋಭಾ, ಏನಮ್ಮ ಇದೆಲ್ಲ ಪೂಜಾ ಸಂಭ್ರಮ?
ಪಾನ, ಇಂದು ಮಹಾನವಮಿಯ ಆ ಶ್ರೀದೇವಿ ಘಟಸ್ಥಾಪನೆ ಅಲ್ಲವೇ? ಅದಕ್ಕೋಸ್ಕರ ಆ ದೇವಿ ಪೂಜೆ ಮಾಡ್ತಾ ಇದ್ಯಾನ. ನೀನು ಕೂಡ ನಮಸ್ಕರಿಸು ಆ ದೇವಿಗೆ.
ತಂದೆ ಕಲಿಮೇಶ್ವರ, ಒಪ್ಪತ್ತಿನ ಊಟಕ್ಕೂ ಗಂಜಿಗೆ ಗತಿ ಇಲ್ಲದೆ ಗಿಂಜಾದ ಈ ಕಾಲದಲ್ಲಿ ನನ್ನ ತಂದೆ ಮತ್ತೊಬ್ಬಳಿಗಾಗಿ ಆಸೆ ಮಾಡಿ ನಮ್ಮನ್ನೆಲ್ಲ ಮಲಮಕ್ಕಳನ್ನಾಗಿ ಮಾಡಿ ಗೋಳಾಡಿಸಿ ಬಿಟ್ಟ. ಈ ನಮ್ಮ ಮನೆಯಲ್ಲಿ ಒಂದೆಡೆ ವಯಸ್ಸಿಗೆ ಬಂದ ತಂಗಿಯ ಮದುವೆ ಚಿಂತೆ ಆದರೆ ಇನ್ನೊಂದೆಡೆ ಮಲತಮ್ಮನನ್ನು ಶಾಲೆ ಕಳಿಸುವ ಚಿಂತೆ. ಈ ಕಷ್ಟ ಕಾರ್ಪಣ್ಯ ನೋಡಲಾರದೆ ಕೂಲಿ ಮಾಡಿ ಕುರಿ ಕಾಯೋಣನ ತಮ್ಮ ನರಸಿಂಹನ ತೋಳ್ಬಲ್ಲಲ್ಲಿ ಶಕ್ತಿ ಕೊಟ್ಟು ಕಾಪಾಡು ತಂದೆ, ಕಾಪಾಡು.
ಯಾಕನ ಮನಸ್ಸಿಗೆ ಯಾಕೆ ಅಷ್ಟೊಂದು ತಾಪ ಮಾಡಿಕೊಳ್ತಿರುವೆ ಹೇಳಣ್ಣ?
ಹೌದಮ್ಮ, ವಯಸ್ಸಿಗೆ ಬಂದ ಪರದೇಶಿಯ ತಂಗಿಯ ತಲೆ ಮೇಲೆ ಅಕ್ಷತೆ ಹಾಕದೆ ಹಾಗೆ ತಿರುಗುವ ಇವನೆಂತ ಕ್ರೂರ ರಕ್ಕಸನೆಂದು ಜನರು ನಿಂದೆ ಮಾಡುತ್ತಿದ್ದಾರಮ್ಮ. ಆ ನುಡಿ ಕೇಳಿ ನಡುಗಿದ ಈ ಬಡವ ಬೇಗ ನಿನ್ನ ಮದುವೆ ಕಾರ್ಯ ಮಾಡಿ ಮುಗಿಸಬೇಕೆಂದರೆ ವರದಕ್ಷಿಣೆ ಎಂಬುದೊಂದು ರಾಕ್ಷಸಿ ಅವತಾರವಾಗಿ ಬಂದು ಕುಂತಿದೆ ನನ್ನ ಪಾಲಿಗೆ.
ಅಣ್ಣ, ನನ್ನ ಮದುವೆ ಬಗ್ಗೆ ಆಳವಾಗಿ ವಿಚಾರ ಮಾಡಿ ಈ ನಿನ್ನ ಮನಸ್ಸಿಗೆ ಕೊಡ್ಲಿ ಪೆಟ್ಟು ಹಾಕಿಕೊಳ್ಳದಿರಣ್ಣ. ಈ ಭೂಮಿ ಮೇಲೆ ಹುಟ್ಟಿದ ಪ್ರತಿಯೊಂದು ಜೀವರಾಶಿಗೆ ಒಂದೇ ಹೆಣ್ಣಿಗೆ ಒಂದು ಗಂಡನ ಜೋಡು ಮಾಡೇ ಮಾಡುತ್ತಾನೆ ಆ ದೇವರು.
ತಂಗಿ.
ಹೌದಣ್ಣ, ಒಂದು ವೇಳೆ ನನ್ನ ಹಣೆ ಬರಹದಲ್ಲಿ ಮದುವೆ ಭಾಗ್ಯವೇ ಇಲ್ಲದೆ ಹೋದ್ರೆ ನಾನು ಮಹಾಶಿವ ಶರಣಿಯಾಗಿ ಶ್ರದ್ಧಾನಂದರ ಪಾದ ಹಿಡಿದು ಈ ನಾಡಿನ ಧರ್ಮವನ್ನು ಜಾಗೃತಿಗೊಳಿಸುತ್ತೇನೆ.
ಶೋಭಾ ಶೋಭಾ ಶೋಭಾ, ಇದೆಂತಹ ಕಠೋರದ ಮಾತಮ್ಮ ಇದು?
ಇದು ಬರೀ ಕಠೋರವಾದ ಮಾತು ಅಷ್ಟೇ ಅಲ್ಲಣ್ಣ, ಒಂದು ಹೆಣ್ಣು ಹೆಮ್ಮೆಯಿಂದ ಹೇಳುವ ನಿಷ್ಠುರವಾದ ಮಾತು. ಕಣ್ಣಿದ್ದರೂ ಕುರುಡನಾಗಿ, ಕಾಲಿದ್ದರೆ ಹೇಳುವನಾಗಿ ಜೀವಿಸಬೇಕಾದ ಈಗಿನ ಕಾಲದಲ್ಲಿ ಒಂದು ಹೆಣ್ಣೆಂದರೆ ಸಾಕು, ಕುರುಡನು ಸಹ ನೋಡ ಬಯಸು ಈ ಮೋಹಮಯಿ ಕಾಲದಲ್ಲಿ ಒಂದು ಒಂಟೆ ಹೆಣ್ಣು ಶ್ರೀಮಂತರ ಕೈ ಚಳಕದಿಂದ ಪಾರಾಗಿ ಬರಬೇಕಾದ್ರೆ ಒಂದು ಹೆಣ್ಣು ಹೆಣ್ಣಾಗಿ ಬಾಳಿದ್ರೇನೆ ಅವಳ ಹೆಣ್ತನಕ್ಕೆ ಬೆಲೆಯನ್ನ.
ಮೆಚ್ಚಿದ ತಂಗಿ ನಿಶ್ಚಳವಾದ ಮಾತಿಗೆ ಈ ನಿನ್ನ ಸ್ವಚ್ಛವಾದ ನುಡಿ ಕೇಳಿ ಕೆಚ್ಚದ ಮೈಯರ ತಟ್ಟಿ ಧರ್ಮದ ಜಾಗಟೆ ಬಾರಿಸಿತು. ಈ ನಾದ ಕೇಳಿದ ನಾನಿ ಮುನಿಗಳೆಲ್ಲ ವಾರಿ ಕಣ್ಣ ತಿರುಗಿಬಿಟ್ಟು ಸಾರಿ ಸಾರಿ ಹೇಳುವರಮ್ಮ, ಹೆಣ್ಣೆ ಜಗದ ಕಣ್ಣೆಂದು.
ಅಣ್ಣ, ಮಾತಿನ ಬರದಲ್ಲಿ ನಿನಗೆ ಪ್ರಸಾದ ಕೊಡೋದನ್ನೇ ಮರೆತೆ. ಒಂದು ನಿಮಿಷ ತಡೆಯಣ್ಣ, ಪ್ರಸಾದ ಕೊಡ್ತೀನಿ.
ಶೋಭಾ, ಏನಮ್ಮ ನಿನ್ನ ನಡುಭುಜದ ರಕ್ತದ ಕಲೆ?
ಇದು ಬರೀ ರಕ್ತದ ಕಲೆ ಅಲ್ಲ ಅಣ್ಣ, ಆರದ ಗಾಯ ಅಣ್ಣ, ಆರದ ಗಾಯ.
ಅಂದರೆ
ಇದು ಮಲತಾಯಿ ಒತ್ತಿದ ಘೋರ ಮುದ್ರೆಯನ್ನ. ಈ ಮಲತಾಯಿನ ಘೋರ ಪರೀಕ್ಷೆಯಲ್ಲಿ ಈ ನನ್ನ ಜೀವನಿಯನ್ನು ಪೇಪರ್ ಯಾವಾಗ ಪಾಸ್ ಆಗುತ್ತೋ ಯಾವಾಗ ಮುಕ್ತಾಯವಾಗುತ್ತೋ ಒಂದು ತಿಳಿಯದಂತಾಗಿದೆಯಣ್ಣ. ಹೇಳಣ್ಣ, ಇದು ಯಾರು ಮಾಡಿದ ತಪ್ಪು ಅಂತ ಹೇಳಣ್ಣ.
ತಂಗಿ ತಂಗಿ ತಂಗಿ, ಅಪ್ಪ ಮಾಡಿದ ತಪ್ಪನ್ನು ನಾವು ಅನುಭವಿಸಲೇಬೇಕಮ್ಮ, ಅನುಭವಿಸಲೇಬೇಕು. ಇದು ನಮ್ಮ ಪ್ರಾರಬ್ಧ ಕರ್ಮದ ಫಲವಾಗಿದೆ.
ತಂಗಿ ಅಣ್ಣ.
ಓ, ಈಗ ಬಂದೇನಪ್ಪ.
ಹೌದಣ್ಣ, ಈಗಲೇ ಬಂದೆ. ತಂಗಿ ಅಣ್ಣ, ಏನಿದೆಲ್ಲ ನಿಮ್ಮಿಬ್ಬರ ಕಣ್ಣಲ್ಲಿ ನೀರು? ಈ ನರಸಿಂಹ ನಿಮ್ಮಿಂದ ದೂರ ಆದನೆಂಬ ಚಿಂತೆಗಾಗಿಯೋ ಎಲ್ಲ ನಾಲ್ಕು ಜನರ ಮಧ್ಯದಲ್ಲಿ ತಲೆ ಎತ್ತಿ ಮೆರೆಬೇಕಿದ್ದ ನನ್ನ ತಮ್ಮ ಎಂದು ಕೂಲಿಗಾಗಿ ಕಾಲ ಕಳೆಯುತ್ತಿದ್ದಾನಲ್ಲ ಎಂಬ ಚಿಂತೆಯು. ಎಲ್ಲ ಯಾವ ರೌಡಿ ಮಗನೇನಾದರೂ ನಿಮ್ಮ ಮೇಲೆ ಕೈ ಮಾಡಿದನು, ಈಗಲೇ ಹೇಳನ್ನ ಪಾಪಿಯನ್ನು ದರ ದರನೆ ಎಳೆದು ತಂದು ಅವನ ನೆತ್ತಿಯನ್ನೇ ಸೀಳಿ ನೆತ್ತರವನ್ನೇ ಕುಡಿದು ಬಿಡ್ತೀನಿ.
ಶಾಂತನಾಗು ಸೋದರ, ಶಾಂತನಾಗು.
ಅಣ್ಣ ತಂಗಿಯರ ಕಣ್ಣಲ್ಲಿ ನೀರು ನೋಡಿದ ಈ ನರಸಿಂಹನಿಗೆ ಇನ್ನೆಲ್ಲಿದೆ ಅನ್ನ ಶಾಂತಿ. ಕನ್ನಡದ ಶಾಂತಿ ನೆಲದಲ್ಲಿ ಕ್ರಾಂತಿಯ ಕಾಳೆಯನ್ನು ಊದಿ ಮಹಿಳೆಯರ ದೌರ್ಜನ್ಯಕ್ಕೆ ಮುಂದಾದವನು ಇಂದ್ರನೇ ಆಗಿರಲಿ, ಈ ಆ ಚಂದ್ರನೇ ಆಗಿರಲಿ, ಅವನನ್ನು ಎಡೆಮುರಿ ಹೊತ್ತು ತಂದು ಈ ನಿಮ್ಮ ಪವಿತ್ರವಾದ ಪಾದ ಮೇಲೆ ಅಡ್ಡ ಹಾಕಿ ಕಡಿಯೋದೊಂದೇ ನನ್ನ ಕೆಲಸ.
ಅಣ್ಣ, ಈ ಆವೇಶವನ್ನು ದಯವಿಟ್ಟು ಬಿಟ್ಬಿಡೋಣ. ಇದು ಸಂತೋಷದ ಕಣ್ಣೀರು.
ಹೌದು ತಮ್ಮ, ಕುರಿ ಕಾಯಲು ಹೋದವನು ಕುದುರೆ ಎತ್ತಿ ದೊರೆಯಾಗಿ ಬಂದ ಅಂತ ಸಂತೋಷದ ಕಣ್ಣೀರು ಬಂತಪ್ಪ.
ಅದೊಂದು ದೊಡ್ಡ ಕಥೆಯನ್ನ. ನಾನು ಕುದುರೆ ಸವಾರಿಯಲ್ಲಿ ಚಾಣಾಕ್ಷನಾದ್ದರಿಂದ ನಮ್ಮ ನಾಡಗೌಡರು ಕುರಿ ಕಾಯುವುದನ್ನು ಬಿಡಿಸಿ ತಮ್ಮ ರಥ ಓಡಿಸುವ ಸಾರಥಿಯನ್ನಾಗಿ ಮಾಡಿಕೊಂಡಿದ್ದಾರೆ.
ಅವರೆಂತಹ ಪುಣ್ಯವಂತರಪ್ಪ.
ಅಷ್ಟೇ ಕಣ್ಣ, ಊರಿಗೆ ಹೋಗಿ ಅಣ್ಣ ತಂಗಿಯರನ್ನು ನೋಡಿ ಬರುತ್ತೇನೆ ಅಂದ ಕ್ಷಣ ನಿಮಗಾಗಿ ಬಟ್ಟೆ, ತಂಗಿಗಾಗಿ ಪಿತಾಂಬರ ಕೊಟ್ಟು ಐದು ಸಾವಿರ ರೂಪಾಯಿ ಹಣ ಕೊಟ್ಟಿದ್ದಾರೆ, ತೆಗೆದುಕೊಳ್ಳಿ.
ಪ್ರಜಾ ಸರ್ಕಾರವಿದ್ದರೂ ಇನ್ನೂ ತಮ್ಮ ಗೌರವತ್ವವನ್ನು ಉಳಿಸಿಕೊಂಡು ನಮ್ಮಂತವರು ನೋಡುತ್ತಿರುವ ಋಣ ನಾನೆಂದು ತೀರಿಸಲಿ.
ಈ ಋಣ ನಾನು ತೀರಿಸ್ತೇನನ್ನ, ನೀನು ಯಾವುದಕ್ಕೂ ಚಿಂತಿಸಬೇಡ. ಸದಾ ನಿಮ್ಮ ಆಶೀರ್ವಾದವಿದ್ದರೆ ವರ್ಷದೊಳಗಾಗಿ ತಂಗಿಯ ಮದುವೆ ಕಾರ್ಯವನ್ನು ಮಾಡಿ ಮುಗಿಸುತ್ತೇನೆ.
ಛೀ ಹೋಗಣ್ಣ, ನೋಡೋಣ ಅಣ್ಣ ಹೆಂಗ್ ಚೇಷ್ಟೆ ಮಾಡ್ತಾನೆ ಅಂತ.
ಇದು ಚೇಷ್ಟೆಯ ಮಾತಲ್ಲಮ್ಮ, ನಿನ್ನ ಅಣ್ಣನಾಗಿ ನಿಷ್ಠೆಯಿಂದ ಹೇಳುವ ಮಾತು. ಕಷ್ಟ ಕಾರ್ಪಣ್ಯದ ಈ ದುಷ್ಟರ ಕಾಲದಲ್ಲಿ ಭ್ರಷ್ಟ ರಾಜಕಾರಣಿಗಳು ತಮ್ಮ ಓಟಿನಾಸೆಗಾಗಿ ಜಾತಿಯ ಜಗಳ ಹಚ್ಚಿ ಲೊಚ್ಚ ನಾಯಕರಾಗಿ ತಮ್ಮ ಕಚ್ಚೆಯನ್ನು ಬಚ್ಚೆಯಾಗಿಡದೆ ಕೊಚ್ಚ ಬಂದ ಬಡ ಹೆಣ್ಣು ಮಕ್ಕಳ ಮೇಲೆ ತಮ್ಮ ಕಾಮದ ಜಾಲ ಬೀಸಿ ಗಾಸಿ ಹತ್ತಿದ್ದಾರೆ. ಅದಕ್ಕಾಗಿ ನಿನ್ನ ಕೊರಳಿಗೆ ತಾಳೆಂಬ ತಾಳಿ ಕಟ್ಟಿಸಿ, ಡೇಂಜರ್ ಸಿಗ್ನಲ್ ಎಂಬ ಕುಂಕುಮ ಇಡಿಸಿ, ಮೊತ್ತೈದೆ ಎಂಬ ನತ್ತ ನಿಡಿಸುವೆ ತಂಗಿ.
ಇದೆಂತ ಗಂಡದೆ ಮಾತು ಸೋದರ. ತಂಗಿ, ಕೇಳಿದೆ ಹಣ್ಣು ಮುತ್ತನ್ನು. ಈ ಸಂತೋಷ ಸಾಗರದಲ್ಲಿ ನಾವೆಲ್ಲ ಕೂಡಿ ಹಾಡೋಣ.
ಆಯ್ತಣ್ಣ.
ಲಲ್ಲ ಬಲ್ಗಾರ ಲಲ್ಲ ಬಲ್ಗಾರದಂತ ತಂಗಿ ಬಾಳಲ್ಲವು ನಗೆ ಹಾಡಾಗಲಿ, ಸುಖ ಸಂತೋಷ ತುಂಬಿ ಮನನಲಿದಾಡಲಿ, ಬಾಳು ಹಾಯಾಗಲಿ. ದೈವ ತಂದಂತವರ ಇಂದು ಈ ಅಲ್ಲಗೆಂದು, ದೈವ ತಂದಂತವರ ಇಂದು ಈ ಅಲ್ಲಗೆಂದು. ಲಲ್ಲ ಬಲ್ಗಾರ ಲಲ್ಲ ಬಲ್ಗಾರದಂತ ತಂಗಿ ಬಾಳೆಲ್ಲವೂ ನಗೆ ಹಾಡಾಗಲಿ, ಸುಖ ಸಂತೋಷ ತುಂಬಿ ಮನನಲಿದಾಡಲಿ, ಬಾಳ ಹಾಯಾಗಲಿ. ಒಬ್ಬ ಚೆಲುವ ಮಾಲೆ ತರುವ, ತಾಳಿ ಕಟ್ಟಿ ನಿನ್ನ ಕೈಯ ಹಿಡಿವ, ಲಾಗ ಸ್ವರದ ಜೋಡಿ ಜೊತೆಗೆ ತವರಿನಿಂದ ನಿನ್ನ ಬೀಳು ಕೊಡುವ.
ತಂಗಿಯ ನಿನ್ನನ್ನು ಶ್ರೀಗಂಧದ ಮಂಜಗೆ ಮಲಗಿಸುವೆ, ಜೋಗುಳ ಹಾಡಿ ಪಕ್ಕದ ಕುಳಿತು ಗಾಳಿ ಬೀಸುವೆ. ಲಲ್ಲ ಬಲ್ಗಾರ ಲಲ್ಲ ಬಲ್ಗಾರದಂತ ತಂಗಿ ಬಾಳೆಲ್ಲವೂ ನಗೆ ಹಾಡಾಗಲಿ, ಸುಖ ಸಂತೋಷ ತುಂಬಿ ಮನ ನಲಿದಾಡಲಿ, ಬಾಳ ಹಾಯಾಗಲಿ. ಒಬ್ಬ ಚಲುವ ಮಾಲೆ ತರುವ, ತಾಳಿ ಕಟ್ಟಿ ನಿನ್ನ ಕೈಯ ಹಿಡಿವ, ರಾಗ ಸ್ವರದ ಜೋಡಿ ಜೊತೆಗೆ ತವರಿನಿಂದ ನಿನ್ನ ಬೀಳು ಕೊಡುವ. ನೀನು ನಡೆಯುವ ಹಾದಿಗೆ ನಾನು ಹೂವನ ಹಾಸುವೆನು, ಸಾರೋಟಿಯಲ್ಲಿ ಮೆರವಣಿಗೆ ಮಾಡಿ ಹಾರಿಸುತ್ತ ಹಾಡುವೆನು, ಕಣ್ಣರೆಸುತ್ತ ಹಾಡುವೆನು. ಲಲ್ಲ ಬಲ್ಗಾರ ಲಲ್ಲ ಬಲ್ಗಾರದಂತ ತಂಗಿ ಬಾಳೆಲ್ಲವೂ ನಗೆ ಹಾಡಾಗಲಿ, ಸುಖ ಸಂತೋಷ ತುಂಬಿ ಮನನಲಿದಾಡಲಿ, ಬಾಳ ಹಾಯಾಗಲಿ. ಲಾಲ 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 ಲಾಲ.
ಅಣ್ಣ, ಅಣ್ಣ ತಮ್ಮಿಯರದು ಹಾಡು ಹಾಡುತ್ತಿದೆಯಲ್ಲ, ನನ್ನ ಶಾಲೆ ಬಗ್ಗೆ ಯೋಚನೆ ಬೇಡ ನಿನಗೆ.
ಸಂಜಯ್,
ಮುಂದೆ ಮಾತನಾಡಬೇಡ. ಮಲಮಕ್ಕಳಂತ ಭೇದ ಭಾವ ನೀನು ಇತರೆ ತೋರಿಸಿದೆಯಲ್ಲ. ನನ್ನ ಶಾಲೆ ಕಲಿಸಲಾಗದಿದ್ದರೆ ಹೇಳು, ನನ್ನ ತಾಯಿಯನ್ನು ಕೇಳ್ತೇನೆ.
ಬೇಡ ಸಹೋದರ, ಬೇಡ. ತಾಯಿ ಎದುರಿಸಿ ತಿಳಿಸಿ ಕದನ ಹಚ್ಚಬೇಡ, ನಾನು ಅದನ್ನು ಸರಿಪಡಿಸುತ್ತೇನೆ.
ತಮ್ಮ, ನಿನ್ನ ಶಾಲೆ ಬಾರ ನನಗಿರಲಿ, ನಾನು ದುಡಿದು ಹಣ ಸಂಪಾದಿಸಿ ಎಲ್ಲರನ್ನೂ ನೋಡಿಕೊಳ್ಳುತ್ತೇನೆ. ಅಣ್ಣ, ಇದೀಗ ತಂದ ದುಡಿನಿಂದ ಇವನನ್ನು ಶಾಲೆಗೆ ಕಳಿಸಿಕೊಡಿ.
ಬಾರಪ್ಪ, ತಾಯಿ ಎದುರು ವಿಷಯ ತಿಳಿಸಿ ನಿನ್ನ ಶಾಲೆಗೆ ಕಳಿಸ್ಕೊಡ್ತೀನಿ. ಈಗ ಬನ್ನಿ ಎಲ್ಲರೂ ಒಳಗಡೆ ಬನ್ನಿ.
ಇದೇ ಸಂತೋಷದಲ್ಲಿ ಒಂದು ಹಾಡನ್ನು ಹಾಡೋಣ.
ಅಣ್ಣ, ನಿನಗೂ ಹಾಡ್ಬೇಕಾ? ನಿನಗೂ ನಿನಗೂ ಹಾಡ್ಬೇಕಣ್ಣ?
ಹೌದು,
ನಮ್ಮ ಅಣ್ಣ ಹೇಳಿದಂಗಾಗಿ.
ಆಯ್ತು.
ನಮ್ಮ ಮನೆಯಲ್ಲಿ ದಿನವೂ ಮಿರುಗು ಚೈತ್ರವೇ, ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ? ಹೆಜ್ಜೆ ನಿನ ಸವಿಗೂಡಿತು ಪ್ರೀತಿಯ ಪರಮಾನ, ಏ ಪ್ರೀತಿ ಯಜಮಾನ.
ಲಮ್ಮ ಮನೆಯಲ್ಲಿ ದಿನವೂ ಮೆರೆದ ಚೈತ್ರವೇ, ಬೆಳದಿಲ್ಗಳ ಈ ಪ್ರೀತಿ ಕರಗಲ ಸಾಧ್ಯವೇ? ಲಮ್ಮ ಮನೆಯಲ್ಲಿ ದಿನವೂ ಮೆರೆದ ಚೈತ್ರವೇ, ಬೆಳದಿಲ್ಗಳ ಈ ಪ್ರೀತಿ ಕರಗಲ ಸಾಧ್ಯವೇ? ಹೆಜ್ಜೆ ನಿನ್ನ ಸವಿಗೂಡಿತು ಪ್ರೀತಿಯ ಪರಮಾನ, ಪ್ರೀತಿ ಯಜಮಾನ. ನಮ್ಮ ಮನೆಯಲ್ಲಿ ದಿನವೂ ಮೆರೆದ ಚೈತ್ರವೇ, ಪ್ರೀತಿ ಪ್ರೀತಿ ಕರಗಲ ಸಾಧ್ಯವೇ? ಹೆಜ್ಜೆ ನಿನ್ನ ಸವಿಗೂಡಿತು ಪ್ರೀತಿಯ ಪರಮಾನ, ಪ್ರೀತಿ ಯಜಮಾನ. ಲಮ್ಮ ಮನೆಯಲ್ಲಿ ದಿನವೂ ಮೆರೆದ ಚೈತ್ರವೇ, ಬೆಳದಿಲ್ಗಳ ಈ ಪ್ರೀತಿ ಕರಗಲ ಸಾಧ್ಯವೇ? ಹಾರ ಚಿಲಿಪಿಲಿ ಹಕ್ಕಿಗಳ ಪ್ರೀತಿಯ ಭಾಷೆ ಕೇಳಿರಿ, ಕಲ್ಲಿಲ್ಲದ ಅಣ್ಣನು ತಾಯಿಯಾಗಲು ನೋಡಿರಿ. ಹಾರ ಚಿಲಿಪಿಲಿ ಹಕ್ಕಿಗಳ ಪ್ರೀತಿಯ ಭಾಷೆ ಕೇಳಿರಿ, ಕಲ್ಲಿಲ್ಲದ ಅಣ್ಣನು ತಾಯಿಯಾಗಲು ನೋಡಿರಿ. ಶಿಲ್ಪೆಯಲ್ಲಿ ಏನಿದರು ಲಘುವಿನ ಒಲಮೆ ತುಂಬಿದೆ, ಹಾರಾಡ ಮನಸ್ಸಿಗೆ ಆಕಾಶವ ನೀನಾದಲ್ದೆ. ಈ ಕೈಗಳೇ ತೊಡೆಯಾಗಲಿ ಕಲ್ಲಿನ ಹಣಿಯಲ್ಲೇ ಹೃದಯದ ಹೋಮಲೆ. ಲಮ್ಮ ಮಣಿಯಲ್ಲಿ ದಿನವೂ ಮೆರೆದ ಚೈತ್ರವೇ, ಬೆಳದಿಲ್ಗಳ ಈ ಪ್ರೀತಿ ಕರಗಲು ಸಾಧ್ಯವೇ? ಲಮ್ಮ ಬಂದ ಅಲ ಬಂದ ಸ್ವರ್ಗವನಾಚವ ಹಾಗಿದೆ, ವೀಣೆ ಹೂವು ಅರಳಿದರೆ ಹೂವಿಗೆ ಸಾವಿರ ವರ್ಷವೇ. ಲಲ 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 ಲಾ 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 ಲಾ. ಕಲ್ಲೆರಡು ಇರಬಹುದು ಲೋಟದಲ್ಲೊಂದೇ ಅಲ್ಲವೇ, ರೂಪಗಳು ಎರಡೆರಡು ಹೃದಯ ಒಂದೇ ಅಲ್ಲವೇ, ಈ ಜೀವನ ಸಂಜೀವನ ಅಲ್ಲಲ್ಲ ಆಸೆಯ ನೀ ಹೇಳು ಸುಭಾಷೆಯ. ನಮ್ಮ ಮನೆಯಲ್ಲಿ ದಿನವೂ ಮೆರೆವ ಚೈತ್ರವೇ, ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ? ಲಾ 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 ಲಾ. ಲಾ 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 ಲಾ. ಲಾ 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 ಲಾ. ಲಾ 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 ಲಾ.
ಈ ನಮ್ಮ ಅಣ್ಣ ಎಷ್ಟು ಚಂದ ಡ್ಯಾನ್ಸ್ ಮಾಡ್ತಾನೆ, ಚಂದ ಬಾ ಮಾಡ್ತಿ ಡ್ಯಾನ್ಸ್. ಅಣ್ಣ ನಡ್ರಿ, ಎಲ್ರೂ ಸರಿ ಊಟ ಮಾಡೋಣ.